Hi friends, welcome back to our channel. ಬೆಳಗ್ಗೆನೇ ಇವತ್ತು ಟೊಮೆಟೊ ಬಾತ್ ಮಾಡಿದೆ ಮಕ್ಕಳಿಗೆ ಟಿಫನ್ನಿಗೆ ಹಾಗೆ ಲಂಚ್ ಬಾಕ್ಸಿಗೆ ಅಂತ ಹೇಳಿ. ಬಿಸಿ ಬಿಸಿಯಾಗಿ ಟೊಮೆಟೊ ಬಾತು ಸೂಪರಾಗಿತ್ತು. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಹೊಗೆ ಬರ್ತಾ ಇದೆ ಅದರಲ್ಲಿ ಅಂತ ಹೇಳಿ. ಇದಕ್ಕೆ ನಾನು ಏನು ಹಾಕಿದ್ದೀನಿ ಅಂದರೆ ಬೀನ್ಸ್ ಹಾಕಿದ್ದೀನಿ. ಯಾಕಂದರೆ ಮನೇಲಿ ಸ್ವಲ್ಪ ಬೀನ್ಸ್ ಜಾಸ್ತಿನೇ ಇದ್ವು, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಹೇಳಿ ಬೀನ್ಸ್ ಹಾಕಿದೆ. ತುಂಬ ಚೆನ್ನಾಗಿತ್ತು ಟೊಮೆಟೊ ಬಾತು. ಮಕ್ಕಳು ಈ ಕಡೆ ತರಕಾರಿನೂ ಕೂಡ ಹೋಗುತ್ತೆ, ಆಮೇಲೆ ಹೊಟ್ಟೆ ತುಂಬ ಕೂಡ ಟೇಸ್ಟಿಯಾಗಿರೋಂಥದ್ದನ್ನ ತಿಂತಾರೆ, ಅದಕ್ಕೋಸ್ಕರ. ಹಾಗೆ ಭ್ರಮರಂಗೆ ಅಜಯ್ಗೆ ತುಂಬ ಇಷ್ಟ. ಬಿಸಿ ಬಿಸಿಯಾಗಿರೋದನ್ನ ತಿನ್ನೋದಕ್ಕಂತೂ ನನಗೆ ತುಂಬ ಇಷ್ಟ. ತಣ್ಣಗಾದಾಗ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಕಡೆ ನಮ್ಮನೆಯವರು ನೀರು ಹಾಕ್ತಾ ಇದ್ದಾರೆ ಒಲೆ ಮೇಲೆ. ಅಂದರೆ ನೀರು ಇವಾಗ ಸ್ನಾನಕ್ಕೆ ತೊಗೊಂಡು ಮತ್ತೆ ಇನ್ನೊಬ್ರು ಯಾರಾದರೂ ಸ್ನಾನ ಮಾಡೋರು ಇರ್ತಾರಲ್ವ, ಅವರಿಗೋಸ್ಕರ ಮತ್ತೆ ನೀರು ಹಾಕ್ಬಿಟ್ಟು ಮತ್ತೆ ಒಲೆ ಹಚ್ತೀವಿ. ಅದು ಅಂದರೆ ಒಲೆ ಬೆಳಗ್ಗೆನೇ ಹಚ್ಚಿರ್ತೀವಿ, ಕಂಟಿನ್ಯೂ ಆಗಿ ಉರಿತಾನೇ ಇರುತ್ತೆ. ಅದರಲ್ಲಿ ಇವಾಗ ಮಳೆಗಾಲ ಆಗಿರೋದ್ರಿಂದ ಎನಿ ಟೈಮ್ ಬಿಸಿನೀರು ಬೇಕು ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಮುಖ ತೊಳ್ಕೊಳಕ್ಕೆ ಹೋದ್ರೂ ಅಥವಾ ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ಅವರಿಗೆ ಮುಖ ತೊಳ್ಸೋದಕ್ಕೆ ಅವಾಗೆಲ್ಲ ಬಿಸಿ ಇರುತ್ತಲ್ವ ನೀರು. ಇವಾಗ ನಾವು ಸ್ವಲ್ಪ ಹೊತ್ತು ಚೆನ್ನಾಗಿ ಅದನ್ನ ಕಾಯಿಸ್ಬಿಟ್ವಿ ಅಂದರೆ ರಾತ್ರಿವರೆಗೂ ಕೂಡ ಚೆನ್ನಾಗಿ ಬಿಸಿನೇ ಇರುತ್ತೆ ಒಲೆ ಮೇಲೆ ಬಿಟ್ಬಿಟ್ರೆ. ಹಾಗಾಗಿ ಒಲೆ ಹಚ್ಬಿಟ್ಟು ನಮ್ಮ ಮನೆಯವ್ರು ಕೈ ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಭ್ರಮರ ಅಜಯ್ ಇಬ್ಬರು ಕೂಡ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ದಾರೆ. ಅವರಿಬ್ಬರನ್ನೂ ಜೊತೆಗೆ ಕೂರಿಸ್ತೀನಿ. ಇಬ್ಬರು ಒಂದು ಸ್ವಲ್ಪ ಕಾಂಪಿಟೇಷನ್ ಮಾಡಿಕೊಂಡು ನಾನು ಫಸ್ಟ್ ತಿಂತೀನಿ, ನಾನು ಫಸ್ಟ್ ತಿನ್ ತಿಂತೀನಿ ಅಂತ ಹೇಳ್ಬಿಟ್ಟು ಕಾಂಪಿಟೇಷನ್ ಮಾಡ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಅವ್ರು ತಿನ್ನೋ ಟೈಮಲ್ಲೇ ನಾನು ಕುತ್ಕೊಂಡು ಟಿಫನ್ ಮಾಡಿಬಿಡ್ತೀನಿ. ಇಲ್ಲಾಂತಂದರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಒಂದೊಂದು ಸಲ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ ಟಿಫನ್ ಮಾಡೋದು. ಹಂಗೆ ಮಾಡಿಕೊಂಡೆ ಸುಮ್ಮನೆ ಆರೋಗ್ಯನೆಲ್ಲ ಹಾಳು ಮಾಡಿಕೊಂಡೆ ನಾನು. ಅದಕ್ಕೋಸ್ಕರ ಏನೇ ಕೆಲಸ ಇದ್ರೂ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಮಕ್ಕಳು ಟಿಫನ್ ಮಾಡೋ ಟೈಮಲ್ಲೇ ಕುತ್ಕೊಂಡು ನಾನು ಟಿಫನ್ ಮಾಡ್ತೀನಿ. ಇನ್ನೊಂದೇನೆಂದರೆ ನಂಗೆ ರೈಸ್ ಐಟಮ್ ಬಂದುಬಿಟ್ಟು ಸ್ವಲ್ಪ ಬಿಸಿ ಬಿಸಿಯಾಗಿದ್ರೇ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ಅದು ತಣ್ಣಗಾಯ್ತಂದರೆ ನಂಗೆ ನಿಜವಾಗ್ಲೂ ಅದು ಸ್ವಲ್ಪನೂ ಇಷ್ಟ ಆಗಲ್ಲ, ತಿನ್ನಬೇಕಂತನೂ ಕೂಡ ಅನಿಸಲ್ಲ, ಮತ್ತು ತಿನ್ನೋದೂ ಇಲ್ಲ. ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಅವ್ರ ಜೊತೆನೇ ಟಿಫನ್ ಮಾಡೋ ಟೈಮಲ್ಲೇ ನಾನು ಕೂಡ ಕುತ್ಕೊಂಡು ಟಿಫನ್ ಮಾಡಿಬಿಡ್ತೀನಿ. ಆವಾಗ ಟಿಫನ್ ಕೆಲಸನೂ ಮುಗ್ದೋಗುತ್ತೆ. ಅದಾದಮೇಲೆ ಮಿಕ್ಕಿದ ಕೆಲಸ ಅಂತೂ ಇದ್ದೇ ಇರುತ್ತಲ್ವ, ಅದನ್ನು ಮಾಡ್ಕೊತೀನಿ. ಕೆಲವೊಬ್ಬರು ನಾವು ಹೆಣ್ಮಕ್ಳು ಮಾಡೋ ತಪ್ಪೇನೆಂದರೆ ಬೆಳಗ್ಗೆನೇ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಅವ್ರಿಗೆಲ್ಲ ಟಿಫನ್ ಮಾಡಿಕೊಂಡು ಎಲ್ಲ ಕೆಲಸ ಮನೆಯದೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀವಿ. ಅದರಿಂದ ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತೀವಿ. ನಮಗೆ ಗೊತ್ತಾಗೋದಿಲ್ಲ ಆರೋಗ್ಯದಲ್ಲಿ ಎಷ್ಟು ಏರುಪೇರು ಆಗ್ತಾ ಇರ್ತಾವಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ, ಸುಮ್ಮ ಸುಮ್ಮನೆ ಹುಷಾರು ತಪ್ಪೋದು, ಮತ್ತು ತುಂಬ ದಪ್ಪ ಆಗೋವಂಥದ್ದು. ಕೆಲವೊಬ್ಬರು ತಿಂತಾ ಇರಲ್ಲ, ಬಟ್ ಆದರೂ ಕೂಡ ದಪ್ಪ ಆಗ್ತಾರೆ, ಅದು ಒಂದು ರೀಸನ್ನು.
ಟೈಮ್ ಸರಿಯಾಗಿ ಸ್ವಲ್ಪ ಸ್ವಲ್ಪ ಕರೆಕ್ಟಾಗಿ ತಿಂತಾಯಿದ್ರೆ ಏನೂ ಆಗೋದಿಲ್ಲ. ನಾವು ಸುಮ್ಮನೆ ಊಟ ಎಲ್ಲ ಬಿಟ್ಬಿಟ್ಟು ನಾವು ತೆಳ್ಳಗಾಗಬೇಕಂತಂದು ಕೆಲವೊಬ್ರು ಇರ್ತಾರೆ, ಆ ಥರನೂ ಮಾಡ್ತಾರೆ. ಆವಾಗ ತೆಳ್ಳಗಾಗಲ್ಲ, ಇನ್ನೂ ಕೂಡ ದಪ್ಪ ಆಗ್ತಾರೆ. ಟೈಮ್ ಕರೆಕ್ಟಾಗಿ ಪ್ರೋಟೀನ್ ಇರೋವಂಥ ಫುಡ್ನ ಕರೆಕ್ಟ್ ಟೈಮಿಗೆ ನಾವು ತೊಗೊಂಡ್ವಿ ಅಂದರೆ, ಇಲ್ಲ ಮನೇಲಿ ಮಾಡಿರೋಂಥ ಅಡುಗೆನೇ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಕ್ವಾಂಟಿಟಿಲಿ ತೊಗೊಂಡ್ವಿ ಅಂದರೆ ವೇಟ್ ಕೂಡ ಮೇಂಟೈನ್ ಆಗುತ್ತೆ. ಅಕಸ್ಮಾತ್ ವೆಯ್ಟ್ ಲಾಸ್ ಮಾಡಬೇಕಂದ್ರೂ ಕೂಡ ಅದರಲ್ಲೇ ನಾವು ವೆಯ್ಟ್ ಲಾಸ್ ಮಾಡ್ಬೋದು. ಹಾಗಂತ ಹೇಳ್ಬಿಟ್ಟು ನಾವು ಟೈಮ್ ಸರಿಯಾಗಿ ಊಟ ಮಾಡ್ದಂಗೆ ಹಾಗೆ ಇದ್ವಿ ಅಂದರೆ ಆರೋಗ್ಯನೂ ಹಾಳಾಗುತ್ತೆ, ನಮ್ಮ ಏನು ದ ತೆಳ್ಳಗಾಗಬೇಕಂತ ಇರ್ತೀವೋ ಅದು ಕೂಡ ಆಗೋದಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ಈ ಮಳೆ ಯಾವಾಗ ನಿಲ್ಲುತ್ತಪ್ಪ ಅನಿಸ್ಬಿಡುತ್ತೆ. ಯಾಕಂದರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ, ಇನ್ನೇನು ಸ್ಕೂಲ್ ಬಿಡೋ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಗುತ್ತೆ. ನಿನ್ನೆ ಅಂತೂ ಸಖತ್ತಾಗಿ ಮಳೆ ಬಂತು. ಯಾವ ರೇಂಜಿಗೆ ಅಂದರೆ ಮನೆ ಚಾವಣಿನೇ ಹೋಗ್ಬಿಡುತ್ತೇನೋ ಆ ರೇಂಜಿಗೆ ಒಂದು ಅರ್ಧ ಗಂಟೆ ಮಳೆ ಬ ಬಂದಿದ್ದು. ನಾನು ಇನ್ನೇನು ಮನೆಗೆ ಮಕ್ಕಳನ್ನ ಕರ್ಕೊಂಬಂದೆ, ಸ್ಕೂಲಿಂದ ಕರ್ಕೊಂಬಂದು ಒಳಗಡೆ ಇನ್ನೇನು ಎಂಟರ್ ಆದ್ವಿ. ಎಂಟರ್ ಆದ ತಕ್ಷಣವೇ ಮಳೆ ಸ್ಟಾರ್ಟ್ ಆಗೋಯಿತು. ಏನಾದ್ರು ಸ್ವಲ್ಪ ನಾವು ಮಿಸ್ ಮಾಡಿದ್ವಿ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿಕೊಂಡು ನಿಧಾನಕ್ಕೆ ಬಂದಿದ್ವಿ ಅಂದರೂ ಆ ಮಳೇಲಿ ಸಿಕ್ಕಾಕೋತಾ ಇದ್ವಿ. ಆ ಥರ ಮಳೆ ಬಂದಿತ್ತು ನಿನ್ನೆ. ಮತ್ತು ಇಲ್ಲಿ ಭ್ರಮರ ಅಜಯ್ ನೋಡ್ರಿ, ಇಲ್ಲಿ ಬ್ಯಾಗ್ ಇಡೋದಕ್ಕೂ ಕೂಡ ಅವರು ನೀನು ಫಸ್ಟ್ ಬ್ಯಾಗ್ ಇಕ್ಕು, ನಾನು ಫಸ್ಟ್ ಬ್ಯಾಗ್ ಇಕ್ತೀನಿ, ಈ ಥರ ಕಾಂಪಿಟೇಷನು. ನನಗಂತೂ ಹೇಳಿ ಹೇಳಿ ಸಾಕಾಗ್ಬಿಡುತ್ತೆ. ಅವ್ರು ಯಾವಾಗ ಅವ್ರಿಗೆ ಮೆಚ್ಯೂರಿಟಿ ಬರುತ್ತೋ, ಅವ್ರು ಯಾವಾಗ ತಿಳ್ಕೊತಾರೋ ಅಂತ ಅನ್ಕೋತೀವಿ. ದೊಡ್ಡವರಾದ್ಮೇಲೆ ಆವಾಗ ಒಂಥರ ಪ್ರಾಬ್ಲಮ್ಮು, ಚಿಕ್ಕವರಿದ್ದಾಗ ಇವಾಗ ಒಂಥರ ಪ್ರಾಬ್ಲಮ್ಮು. ಪ್ರಾಬ್ಲಮ್ ಇಲ್ಲದೇ ಇರೋ ಜೀವನನೇ ಇಲ್ಲ, ಎಲ್ಲದರಲ್ಲೂ ಇರುತ್ತೆ. ಆದರೆ ಅದನ್ನು ನಾವು ಜಾಸ್ತಿ ತಲೆಗೆ ತಗೋಬಾರ್ದಷ್ಟೆ. ಪ್ರತಿಯೊಂದು ದಿನವೂ ಕೂಡ ಪ್ರಾಬ್ಲಮ್ನ ಫೇಸ್ ಮಾಡೇ ಮಾಡ್ತೀವಿ. ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಆದರೂ ಫೇಸ್ ಮಾಡೇ ಮಾಡ್ತೀವಲ್ವ. ಅದನ್ನೆಲ್ಲ ನಾವು ಜಾಸ್ತಿ ಮೈಂಡಿಗೆ ಹಾಕ್ಕೊಂಡ್ವಿ ಅಂದರೆ ನಿಜವಾಗ್ಲೂ ನಮ್ಮ ಆರೋಗ್ಯನೇ ಹಾಳಾಗುತ್ತೆ. ಇವಾಗ ಮಳೆ ಹೋಗೋದು ಬರೋದಾಗ್ತಾ ಇತ್ತಲ್ಲ, ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬಂತು. ನೋಡೋಣ ಬಟ್ಟೆಗಳ್ನ ಒಣಗಾಕೋಣ ಅಂತ ಅಂದ್ಬಿಟ್ಟು ಬಟ್ಟೆಗಳ್ನೆಲ್ಲ ಚೇರ್ ಮೇಲೆ ಹಾಕಿ ಒಣಗಾಕಿದ್ದೀನಿ. ಮತ್ತು ಇನ್ನು ಮಿಕ್ಕಿರೋದನ್ನೆಲ್ಲ ಅಗ್ಗದಲ್ಲಿ ಹಾಕ್ಬಿಟ್ಟು ಒಣಗಾಕಿದ್ದೀನಿ. ಇದನ್ನು ಕಾಯ್ಕೊತಾನೆ ಕೂತಿದ್ದೀನಿ, ಯಾಕಂದರೆ ಗಾಳಿಗೆ ಬಿದ್ದೋಗುತ್ತೆ, ಮತ್ತು ಮಳೆ ಬರೋದು ಗೊತ್ತಾಗೋದಿಲ್ಲ, ಒಂದು ಸಲ ಹೋಗೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಅದಾದಮೇಲೆ ಒಳಗಡೆ ಬಂದೆ. ಒಳಗಡೆ ಬಂದು ಮಂಡಕ್ಕಿ ಇದ್ವು ಸ್ವಲ್ಪ, ಅದಕ್ಕೆ ಖಾರ ಹಾಕ್ಕೊಂಡು ತಿಂತಾಯಿದ್ದೀನಿ. ಅಮ್ಮ ದೇವ್ರಿಗೆ ಹೋಗಿದ್ರು, ಅಂದರೆ ನಮ್ಮೂರ ಹತ್ರನೇ ಒಂದು ದೇವರಿದೆ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿ, ಅಲ್ಲಿಗೆ ಹೋಗಿದ್ದರು. ಅಲ್ಲಿಂದ ಬರಬೇಕಾದ್ರೆ ಮಂಡಕ್ಕಿ ಅದನ್ನೆಲ್ಲ ತೊಗೊಂಬಂದರು. ಮತ್ತು ಇದು ಬೆಂಡು ಬೆತ್ತಾಸ್ ಅಂತೀವಲ್ವ, ಅದನ್ನು ತೊಗೊಂಬಂದಿದ್ರು. ನನಗೆ ತುಂಬ ಇಷ್ಟ. ಜಾತ್ರೆಯಲ್ಲೆಲ್ಲ ಸಿಗುತ್ತೆ, ಮತ್ತು ನಾವು ಕುಡ್ಗತ್ರಿಗೆ ಹೋಗ್ತೀವಲ್ವ, ಅಲ್ಲೂ ಕೂಡ ಸಿಗುತ್ತೆ. ಪ್ರತಿ ಸಲನೂ ಕೂಡ ಇದು ಮಿಸ್ ಮಾಡದೆ ತರ್ತೀವಿ. ಹಾಗೆ ಈ ಮಂಡಕ್ಕಿ ಬಂದು ಸ್ವಲ್ಪ ಗಟ್ಟಿ ಮಂಡಕ್ಕಿ ಅಂತೀವಿ, ಮತ್ತು ನಮ್ಮ ಕಡೆ ಎಲ್ಲ ಮೈಸೂರು ಮಂಡಕ್ಕಿ ಅಂತ ಹೇಳಿ ಕರಿತೀವಿ. ಕೆಲವೊಂದು ಕಡೆ ಗಟ್ಟಿ ಮಂಡಕ್ಕಿ ಅಂತಾರೆ, ಕೆಲವೊಂದು ಕಡೆ ಬಳ್ಳಾರಿ ಮಂಡಕ್ಕಿ ಅಂತಾರೆ, ನಮ್ಮ ಕಡೆ ಮೈಸೂರು ಮಂಡಕ್ಕಿ ಅಂತೀವಿ. ಆ ಥರ ಮಂಡಕ್ಕಿ ಇದು.
ನಾರ್ಮಲಾಗಿ ಈ ಥರ ಮಂಡಕ್ಕಿ ನಮ್ಮೂರಲ್ಲಿ ಸಿಗಲ್ಲ. ನಮ್ಮೂರಲ್ಲಿ ಬಂದುಬಿಟ್ಟು ಜೊಳ್ಳು ಮಂಡಕ್ಕಿ ಅಂತೀವಿ. ಅದೊಂದು ರೀತಿ ಪೂರಿ ರೀತಿ ಉಬ್ಬಿರುತ್ತೆ. ಜಸ್ಟ್ ಕೈಯಿಂದ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಪುಡಿ ಪುಡಿ ಆಗುತ್ತೆ. ಬಟ್ ಇದು ಆ ಥರ ಆಗೋದಿಲ್ಲ, ಅದಕ್ಕೆ ಇದನ್ನು ಗಟ್ಟಿ ಮಂಡಕ್ಕಿ ಅಂತೀವಿ. ಮತ್ತು ಇನ್ನೇನು ಇವತ್ತು ಮೂರನೇ ದಿನ ಗಣೇಶನ ಕಳಿಸೋ ಟೈಮಲ್ಲಿ ಡಿ ಜೆ ಎಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈ ಥರ ಸೆಲೆಬ್ರೇಷನ್ ಮಾಡಿಕೊಂಡು ಗಣಪತಿನ ತೊಗೊಂಡು ಹೋಗ್ತಾಯಿದ್ರು. ನಮ್ಮ ಮನೆ ಬೀದಿಯಿಂದ ಪಕ್ಕದ ಬೀದಿಲಿ ಗಣಪತಿನ ಕೂರಿಸಿದ್ರು. ಇವತ್ತಿಗೆ ಮೂರನೇ ದಿನ ಕರ್ಕೊಂಡು ಅಂದರೆ ತೊಗೊಂಡು ಹೋಗ್ತಾ ಇದ್ರಲ್ವ, ಆ ಟೈಮಲ್ಲಿ ಪಟಾಕಿ ಎಲ್ಲ ಹಚ್ಚಿದ್ರು. ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ನಂಗೆ ತುಂಬ ಇಷ್ಟ ಈ ಥರ ಪಟಾಕಿ. ಹಾಗಾಗಿ ಅದನ್ನ ಜಸ್ಟ್ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಈ ಸಲ ಡಿ ಜೆ ಬ್ಯಾನ್ ಮಾಡಿರೋದು, ಗಣಪತಿ ಕಳಿಸೋದು ಕೂಡ ಗೊತ್ತಾಗ್ತಾಯಿಲ್ಲ. ಪ್ರತಿ ಸಲ ಏನಂದರೆ ಡಿ ಜೆ ಇರ್ತಾಯಿತ್ತು, ಸ್ವಲ್ಪ ಮ್ಯೂಸಿಕ್ ಸ್ಟಾರ್ಟ್ ಆದ ತಕ್ಷಣ ಇವು ಇನ್ನೇನು ಗಣಪತಿ ತೊಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಓಡೋಗ್ತಾ ಇದ್ವಿ ನಾವು ನೋಡೋದಕ್ಕೆ. ಬಟ್ ಈ ಸಲ ಹೋಗಿದ್ದು ಗೊತ್ತಾಗಲಿಲ್ಲ. ಇದು ಒಂದು ರೀತಿ ನಮಗೆ ಸಿಗ್ನಲ್ ಅನಿಸ್ತು ಪಟಾಕಿ ಹಚ್ಚಿದ್ದು. ಆಮೇಲೆ ಎಲ್ಲರೂ ಹೋಗ್ಬಿಟ್ಟು ನೋಡಿಕೊಂಡು ಬಂದರು. ಮತ್ತು ಇಲ್ಲಿ ನನ್ನ ಮಗಳು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಅವಳು ಹಿಂದಿ ಕಲಿಯೋದು ತುಂಬ ಪ್ರಾಬ್ಲಮ್ ಅಂತ ಅನ್ಕೋತಾ ಇದೆ. ಬಟ್ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾಳೆ. ಈ ಏಜಲ್ಲಿ ನಮಗೆ ಏನೂ ಬರ್ತಾ ಇರಲಿಲ್ಲ ನಿಜವಾಗ್ಲೂ. ನಾನು ಓದಬೇಕಾದ್ರೆ ನನಗೆ ಹಿಂದಿ ಕಲಿಸಿದ್ದು ಅಂದರೆ ಆ ಒಂದು ಐದನೇ ಕ್ಲಾಸಲ್ಲೇನೋ ಆರನೇ ಕ್ಲಾಸಲ್ಲಿ ನಮ್ಗೆ ಹಿಂದಿ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಿದರು. ಬಟ್ ಇವಾಗ ಇವಳು ಈಗ U K G, U K ಜಿಯಿಂದನೇ ಇವಳಿಗೆ ಒಂದು ಹಿಂದಿ ಸಬ್ಜೆಕ್ಟ್ ಇದೆ, ಮತ್ತು ಇದ್ರದ್ದು ಎಲ್ಲ ಅ ಆ ಇ ಈ ಎಲ್ಲ ಕೂಡ ಕಲಿತಾ ಇದ್ದಾಳೆ. ಇದು ನೋಡಿದ್ರೇ ಜನ್ರೇಷನ್ ತುಂಬ ಫಾಸ್ಟಾಗಿದೆ. ನಾವೇನು ಹಿಂದೆ ಕಲಿತಾ ಇದ್ವೋ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಂತ ಅನಿಸುತ್ತೆ. ಹಾಗೆ ಅವರು ಓದೋದ್ರಲ್ಲಾಗಿರ್ಬೋದು ಅಥವಾ ಅವ್ರು ಮಾತಾಡೋವಂಥದ್ರಲ್ಲಾಗಿರ್ಬೋದು ತುಂಬ ಫಾಸ್ಟ್ ಇದ್ದಾರೆ. ಬಟ್ ನಮ್ಮ ನಮ್ಮ ಒಂದು ಜನ್ರೇಷನ್ ನೋಡಿದರೆ ಆ ಟೈಮಲ್ಲಿ ನಾವು ಈ ಚಿಕ್ಕವರಿದ್ದಾಗ ಇಷ್ಟೊಂದು ಮಾತಾಡ್ತಾ ಇರಲಿಲ್ಲ. ಏನೋ ಒಂಥರ ಏನಾದ್ರು ಕ್ವಶನ್ ಕೇಳಿದ್ರೆ ಹ್ಞೂ ಆ ಇಷ್ಟೇ ಮಾತಾಡ್ತಾಯಿದ್ವಿ. ಮತ್ತು ಈ ಜನ್ರೇಷನಲ್ಲಿ ನಾವು ಸ್ವಲ್ಪ ಜಾಸ್ತಿ ಆಟ ಆಡೋದ್ರ ಬಗ್ಗೆ ಇರ್ತಾಯಿದ್ವಿ. ಆದರೆ ಇವಾಗಿನ ಮಕ್ಕಳಿಗೆ ಫೋನು, ಮೊಬೈಲು, ಟಿ ವಿ ಇದ್ರಲ್ಲಿ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅದನ್ನು ಬಿಡಿಸೋದು ತುಂಬ ಕಷ್ಟ. ಆದರೆ ಅಡಿಕ್ಟ್ ಆಗೋಕ್ಕೂ ಮುಂಚೆಯೇ ನಾವು ಅದನ್ನು ಬಿಡಿಸಿದ್ರೆ ತುಂಬ ಒಳ್ಳೆಯದು. ಅಡಿಕ್ಟ್ ಆದಮೇಲೆ ಸ್ವಲ್ಪ ಬಿಡಿಸೋದು ಕಷ್ಟವೇ, ಆದರೆ ಪ್ರಯತ್ನ ಪಡಬೇಕಷ್ಟೆ. ಇಲ್ಲಿ ಭ್ರಮರ ಡ್ಯಾನ್ಸ್ ಮಾಡ್ತಾಯಿದ್ಲು, ಗಣಪತಿ ಬಪ್ಪ ಮೋರಿಯ ಅಂದ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಆಮೇಲೆ ಮೊಬೈಲಲ್ಲಿ ಡಿ ಜೆ ಮ್ಯೂಸಿಕ್ ಬರುತ್ತಲ್ವ, ಅದನ್ನು ಪ್ಲೇ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ನಮ್ಮಮ್ಮಂಗೆ ಫುಲ್ ಖುಷಿನೋ ಖುಷಿ ಅವ್ರ ಮೊಮ್ಮಗಳು ಡ್ಯಾನ್ಸ್ ಮಾಡೋದಕ್ಕೆ. ಅದಕ್ಕೂ ಮಾಡಮ್ಮ ಡ್ಯಾನ್ಸ್, ನೀನು ಚೆನ್ನಾಗಿ ಮಾಡ್ತಿದ್ದೀಯ ಅಂತ ಅಮ್ಮ ಬೇರೆ ಹೇಳ್ತಾಯಿದ್ರು. ಅವ್ರಿಗೇನಂದರೆ ಇವಾಗ ನನಗಿಂತ ಜಾಸ್ತಿ ಅವರಿಬ್ಬರು ಮುದ್ದು ಆಗಿಬಿಟ್ಟಿದ್ದಾರೆ. ಆದರೂ ನನ್ನ ಮೇಲೂ ಕೂಡ ಇದೆ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಷ್ಟೇ. ಇಲ್ಲಿ ಕಾಟೇರ ಫಿಲಮ್ ಸಾಂಗ್ ಅವಳ ಫೇವ್ರೇಟ್ ಸಾಂಗ್ ಅದು, ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ಲು.
ಯಾರಾದರೂ ಗೆಸ್ ಮಾಡಿ ಯಾವ ಸಾಂಗ್ ಅಂತ ಹೇಳ್ಬಿಟ್ಟು. ಅವಳಿಗೆ ತುಂಬ ಇಷ್ಟ ಈ ಸಾಂಗು. ಮೊಬೈಲಲ್ಲಿ ಪ್ಲೇ ಮಾಡಿ, ಅಂದರೆ ಅಜಯ್ ಪ್ಲೇ ಮಾಡಿದ್ದ, ಆ ವಿಡಿಯೋ ತೋರಿಸ್ತಾ ಇದ್ದ. ಆ ವಿಡಿಯೋದಲ್ಲಿ ಹೇಗೆ ಬರುತ್ತೋ ಅದನ್ನ ನೋಡ್ಕೊಂಡು ನೋಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗಂತೂ ಸಖತ್ ಇಷ್ಟ ಈ ಸಾಂಗ್ ಮಾತ್ರ. ಯಾವ ಸಾಂಗ್ ಅನ್ನೋದನ್ನ ನಿಮ್ಗೆ ಗೊತ್ತಾದರೆ ಕಾಮೆಂಟ್ ಮಾಡಿ ಆಯಿತಾ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆಯಿತಾ. ಮತ್ತು ಕೆಲವೊಬ್ಬರು ಮನಿ ಸೇವಿಂಗ್ ಬಗ್ಗೆ ಕೇಳ್ತಾ ಇದ್ದೀರಾ. ಆಯ್ತು, ಹೇಳ್ತೀನಿ, ಸ್ವಲ್ಪ ಟೈಮ್ ಬೇಕು ಆಯಿತಾ. ಅದನ್ನು ಮಾಡಬೇಕಂದ್ರೆ ನನಗೇನಾದರೂ ಒಂದು ಹತ್ತು ಹದಿನೈದು ಜನ ಕೇಳ್ತಾರೆ ಪಾಪ. ಹಾಗೆ ಕೆಲವೊಬ್ಬರಿಗೆಲ್ಲ ಯೂಸ್ಫುಲ್ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಯಾರೋ ಒಂದಿಬ್ಬರು ಮೂವರು ಸುಮ್ಮನೆ ಅದಕ್ಕೇನೋ ಟಾಂಗ್ ಕೊಡ್ದಂಗೆಲ್ಲ ಮಾಡ್ತಿರ್ತಾರೆ, ಅದು ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಅದನ್ನು ಸ್ಟಾಪ್ ಮಾಡಿದ್ದೆ ಅಷ್ಟೇ. ಬಟ್ ನೀವೆಲ್ಲ ಇಷ್ಟೊಂದು ಕೇಳ್ತಾ ಇರೋದ್ರಿಂದ, ಕಾಮೆಂಟ್ಸ್ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಮಾಡ್ತೀನಿ ಆಯಿತಾ. ಆದಷ್ಟು ಬೇಗ ಆ ವಿಡಿಯೋನ ಮಾಡಿ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ನೀವು ಏನು ಕೇಳ್ತೀರ ಅದನ್ನ ಮಾಡಿ ನಾವು ತೋರಿಸೋದು ನಿಮ್ಮ ನಮ್ಮ ಒಂದು ಜವಾಬ್ದಾರಿ. ಹಾಗಾಗಿ ಮಾಡಿ ತೋರಿಸ್ತೀನಿ. ಮತ್ತು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಮಾಡ್ತೀನಿ ಆಯಿತಾ. ಯಾರೋ ಏನೋ ಮಾಡ್ತಿದ್ದಾರೆ ಅನ್ನೋದಲ್ಲ, ನಾನು ನಾರ್ಮಲಾಗಿ ಯಾವ ಥರ ಸೇವಿಂಗ್ಸ್ನ ಮಾಡಿದ್ದೀನಿ ಅಂತ ಹೇಳ್ತೀನಿ. ಮತ್ತು ಕೆಲವೊಂದು ಸಲ ನಾನು ಕೂಡ ಅದೇ ರೀತಿಯ ಸೇವಿಂಗ್ಸ್ನ ಮಾಡಿದ್ದೀನಿ. ಹಾಗೆ ಕೆಲವೊಬ್ಬರು ಫ್ರೆಂಡ್ಸು ಸೇವಿಂಗ್ಸ್ ಮಾಡಿರೋಂಥದ್ದನ್ನು ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಆಯಿತಾ. ಮಾಡಿಲ್ಲ ಅಂತಂದೇನಿಲ್ಲ. ನನ್ನ ಫ್ರೆಂಡ್ಸು ನನಗೆ ತುಂಬ ಹತ್ರದಲ್ಲಿರುವಂಥ ಫ್ರೆಂಡ್ಸು ಯಾವ ಥರ ಶೇ ಸೇವಿಂಗ್ಸ್ನ ಮಾಡಿರ್ತಾರೋ ಅದನ್ನು ತಿಳ್ಕೊಂಡು ಶೇರ್ ಮಾಡಿದ್ದೀನಿ. ಬಟ್ ಈ ಸಲ ಒಂದು ಚಿಕ್ಕ ಅಮೌಂಟಿಂದ ಯಾವ ರೀತಿ ಸೇವ್ ಮಾಡೋದನ್ನು ಮಾಡ್ಬೋದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಂತ. ನಮ್ಮ ಲೈಫ್ ನಿಮ್ಗೆ ಗೊತ್ತಾ ಗೊತ್ತಿರ್ಬೋದು, middle class life, middle class family ಅಲ್ವಾ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಕ್ಯೂರಿಯಾಸಿಟಿ ಇರುತ್ತೆ. ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಯೂಟ್ಯೂಬ್ ನೋಡಿಕೊಂಡು ಮನೇನ ನಿಭಾಯಿಸ್ಕೊಂಡು ಅವ್ರ ಎಜುಕೇಷನ್ ನೋಡಿಕೊಂಡು ಕೆಲವೊಂದಷ್ಟು ಸಾಲಗಳನ್ನ ಕಟ್ಕೊಂಡು ಹೇಗಿದ್ದೀನಿ ಈಗ ಅನ್ನೋದನ್ನು, ಪ್ರೆಸೆಂಟ್ ಯಾವ ಥರ ಇದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಿಮ್ಗೆ ಏನಾದರೂ ಕ್ವಶನ್ಸ್ನ ಕೇಳಬೇಕಂತ ಇದ್ದರೆ ಈ ವಿಡಿಯೋದಲ್ಲೇ ನೀವು ಕ್ವಶನ್ಸ್ನ ಶೇರ್ ಮಾಡ್ಬೋದು. ಸೊ ಅದಕ್ಕೂ ಕೂಡ ನಾನು ಆನ್ಸರ್ನ ಮಾಡ್ತೀನಿ. Thank you for watching. Bye bye.